ಸ್ನೇಹಿತರೆ, ಈಗಾಗಲೇ ಟಿವಿ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇರೋದನ್ನ ನೋಡ್ತಿದ್ದೀರಾ. ಆ ವಿಡಿಯೋ ಮದ್ದೂರಮ್ಮ ಜಾತ್ರೆಗೆ ಸಂಬಂಧಪಟ್ಟಿದಂತಹ ತೇರು ನೆಲಕ್ಕುರುಳಿರುವಂತಹ ಒಂದು ದೊಡ್ಡ ಅವಘಡ. ನಾವು ದೇವಸ್ಥಾನಗಳಿಗೆ ಹೋಗೋದು ನಮ್ಮ ಆತ್ಮೀಯರು, ನಮ್ಮ ಕುಟುಂಬಸ್ಥರು, ಸ್ನೇಹಿತ ವರ್ಗದವರು ಆರೋಗ್ಯದಿಂದ, ಆಯುಷ್ಭರಿತವಾಗಿ, ನೆಮ್ಮದಿಯಿಂದ ಜೀವನ ಮಾಡ್ಲಿ ಅಂತ ಕೇಳೋದಕ್ಕೆ ಹೋಗ್ತೀವಿ. ಆದ್ರೆ ಜಾತ್ರೆಗೆ ದೇವರನ್ನ ನೆನೆಸ್ಕೊಂಡು ಪೂಜೆ ಮಾಡಕ್ಕೆ ಹೋದಂತಹ ವ್ಯಕ್ತಿ ಸಾವಿನ ಮನೆಗೆ ಹೋಗ್ತಾನೆ ಅಂದ್ರೆ ಇನ್ನು ಯಾಕೆ ನಾವು ದೇವರನ್ನ ನೋಡೋದಕ್ಕೆ ಅಥವಾ ದೇವರನ್ನ ಆರಾಧಿಸೋದಕ್ಕೆ ಹೋಗಬೇಕು ಹೇಳಿ? ನಾನು ಇದನ್ನ ಯಾವುದೇ ಒಂದು ದೇವರ ವಿರುದ್ಧವಾಗಿನೋ ಅಥವಾ ಅಪಮಾನ ಮಾಡೋದಕ್ಕೆ ಅಂತನೋ ಮಾಡ್ತಾ ಇರುವಂತದ್ದಲ್ಲ. ನಾನು ಕೂಡ ದೇವರ ಭಕ್ತಳು, ಅತಿಯಾಗಿ ದೇವರನ್ನ ಪೂಜಿಸ್ತೇನೆ, ನಂಬ್ತೇನೆ. ಆದ್ರೆ ದೇವರ ಹೆಸರಿನಲ್ಲಿ ಆಡಂಬರವನ್ನ ಮಾಡೋದು, ಪ್ರತಿಷ್ಠೆಯನ್ನ ತೋರಿಸೋದಿದೆಯಲ್ಲ, ಇದು ಯಾವ ರೀತಿ ಸರಿ ಅನಿಸುತ್ತೆ? ನೀವು ಅಥವಾ ನಿಮ್ಮ ಪ್ರತಿಷ್ಠೆಗಾಗಿ ಮಾಡುವಂತಹ ಈ ಒಂದು ಡಂಬಾಚಾರ ಅಥವಾ ಒಂದು ಜನರ ತೋರ್ಪಡಿಕೆಗಾಗಿ ಮಾಡುವಂತಹ ಈ ಒಂದು ಆಚಾರ ವಿಚಾರಗಳು ಏನಿದೆ, ಇದರಿಂದ ಬೇರೆಯವರು ಸಾವು ನೋವಿಗೆ ಈಡಾಗ್ತಾ ಇದ್ದಾರೆ. ಜನ ತಾವು ತೆಗೆದುಕೊಳ್ತಾ ಇರುವಂತಹ ಒಂದಷ್ಟು ನಿರ್ಧಾರಗಳಿಂದ ಬೇರೆಯವರ ಪ್ರಾಣ ಹೋಗ್ತಾ ಇದೆ ಅಂದ್ರೆ ಈ ರೀತಿಯಾದಂತಹ ಅಂತಸ್ತನ್ನಾಗಿರ್ಬೋದು, ಪ್ರತಿಷ್ಠೆಯನ್ನ ತೋರಿಸೋದಕ್ಕೆ ಯಾಕೆ ಹೋಗಬೇಕು? ಇದು ನಮ್ಮ ಪ್ರಶ್ನೆ. ಸದ್ಯಕ್ಕೆ ಮದ್ದೂರಮ್ಮ ಜಾತ್ರೆಯಲ್ಲಿ ಆಗಿರುವಂತಹ ಅವಘಡ ಏನು, ಮದ್ದೂರಮ್ಮ ಜಾತ್ರೆಯ ಇತಿಹಾಸ ಏನು, ಏನು ಈ ಒಂದು ಘಟನೆಯ ವಿವರ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರೋದು 22 ಮಾರ್ಚ್ 2025ರಂದು, ಅಂದ್ರೆ ಶನಿವಾರ. ಸುಮಾರು 4 ದಿನಗಳಿಂದ ಈ ಒಂದು ಮದ್ದೂರಮ್ಮ ಜಾತ್ರೆ ನಡೀತಾ ಇದೆ. ಭಾನುವಾರ ಮದ್ದೂರಮ್ಮ ಜಾತ್ರೆಯ ಕೊನೆಯ ದಿನವಾಗಿರುತ್ತೆ. ಆದ್ರೆ ಅದಕ್ಕೆ ಮುನ್ನಾ ದಿನವಾದಂತಹ ಶನಿವಾರ ದೇವಿಯ ತೇರಿನ ಉತ್ಸವ ನಡೀತಾ ಇರತ್ತೆ. ಮದ್ದೂರಮ್ಮ ಸೇರಿದಂತೆ ನಾನಾ ದೇವರುಗಳ ಉತ್ಸವ ನಡೀತಿರತ್ತೆ. ಹಾಗೆ ಆನೇಕಲ್ ಸಮೀಪವಿರುವಂತಹ ಮದ್ದೂರು, ಹುಸ್ಕೂರು ಬಳಿಯ ಮದ್ದೂರು ದೇವಸ್ಥಾನ ಇದು, ಮದ್ದೂರಮ್ಮನ ದೇವಸ್ಥಾನ. ಹುಸ್ಕೂರು ಮದ್ದೂರಮ್ಮ ಅಂತಾನೆ ಬಹಳ ಪ್ರಖ್ಯಾತಿಯಾದಂತಹ ದೇವಸ್ಥಾನ. ನೂರಾರು ವರ್ಷಗಳಿಂದ ತಲಂತಲಾಂತರವಾಗಿ ಈ ದೇವಸ್ಥಾನದಲ್ಲಿ ಈ ರೀತಿಯಾದಂತಹ ತೇರಿನ ರಥೋತ್ಸವ ನಡೆಯುತ್ತೆ. ಪ್ರತಿ ಬಾರಿ ಜಾತ್ರೆಯಲ್ಲೂ ಕೂಡ ಒಂದಲ್ಲ ಒಂದು ಅವಘಡಗಳು ಸಂಬಂಧ ಪಡ್ತಾನೆ ಇರುತ್ತೆ, ಅಂದ್ರೆ ಆಗ್ತಾನೆ ಇರುತ್ತೆ. ಹಾಗೆ ಈ ಬಾರಿಯೂ ಕೂಡ ಸುಮಾರು 150 ಅಡಿ ಎತ್ತರವಿರುವಂತಹ ತೇರು ಆಯ ತಪ್ಪಿ ಕೆಳಗಡೆ ಬಿದ್ದಿದೆ. ಬಿದ್ದಂತ ಅದು ಕೂಡ 2 ಸಾವು ಸ್ಥಳದಲ್ಲೇ ಆಗಿದೆ. ಮತ್ತೋರ್ವ ಯುವತಿಗೆ ತೀರಾ ಗಂಭೀರವಾದಂತಹ ಗಾಯಗಳಾಗಿ ಆಕೆ ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಆಗ್ತಾರೆ. ಹಾಗೆ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಆಸ್ಪತ್ರೆಯಲ್ಲೇ ಜೀವ ಕಳೆದುಕೊಂಡ್ಬಿಟ್ರು. ಈ ದಿನ ಇದು ಆಗಿರುವಂತದ್ದು, ಆಕೆಯ ಸಾವಾಗಿರೋದು ಸೋಮವಾರದ ದಿನ. ಇನ್ನಿಬ್ಬರು ಶನಿವಾರ ಏನು ತೇರು ಬಿದ್ದಂತ ಸಂದರ್ಭದಲ್ಲೇ ಅವರು ಸತ್ತು ಹೋಗಿದ್ದಾರೆ. ಸ್ನೇಹಿತರೆ, ಈ ಒಂದು ತೇರು 18 ತೇರುಗಳು ಈ ಜಾತ್ರೆಗೆ ಆಗಮಿಸಿದ್ವು. ಎಲ್ಲವೂ ಕೂಡ 100-120 ಅಡಿ ಎತ್ತರದ ದೊಡ್ಡ ದೊಡ್ಡ ತೇರುಗಳೇ ಆಗಿದ್ವು. ಈ ರೀತಿ ತೇರುಗಳನ್ನ ಕಟ್ಟಿಕೊಂಡು ಬರೋದು ಆ ಗ್ರಾಮಕ್ಕೆ ಒಂದು ರೀತಿಯ ಪ್ರತಿಷ್ಠೆ ಅನ್ನೋದು ಈ ಜಾತ್ರೆಯ ಒಂದು ದೊಡ್ಡ ಮಹತ್ವ. ಯಾರ ತೇರು ಅತಿ ದೊಡ್ಡದಾಗಿರುತ್ತೋ ಆ ಊರಿಗೆ ಒಂದು ಗೌರವ ಸಲ್ಲುತ್ತೆ, ಆ ಊರಿಗೆ ಒಂದು ಪ್ರಶಂಸೆ ಸಿಗುತ್ತೆ. ಅದಕ್ಕಾಗಿ ಅಲ್ಲಿನ ಯುವಕರು, ಅಲ್ಲಿನ ಜನರು ಆ ಒಂದು ಏನು ತೇರನ್ನ ಕಟ್ಟೋದಕ್ಕೆ ಬಹಳ ದಿನಗಳಿಂದ ಮಾಡಿಕೊಂಡಿರ್ತಾರೆ. ಎಲ್ಲ ರೀತಿಯಾದಂತಹ ಸಲಕರಣೆಗಳನ್ನ ಬಳಸ್ಕೊಂಡು ಎಲ್ಲಾ ರೀತಿಯಾದಂತಹ ಪರಿಶ್ರಮವನ್ನ ಹಾಕಿ ತೇರನ್ನ ಬಹಳ ಎತ್ತರವಾಗಿ ಕಟ್ಟಿಕೊಂಡು ಹೋಗಿರ್ತಾರೆ. ಬೇಸಿಗೆಯ ದಿನ ಅಥವಾ ಬೇಸಿಗೆ ಸಮಯದಲ್ಲಿ ನಡೆಯುವಂತದ್ದು ಈ ಐತಿಹಾಸಿಕ ಮದ್ದೂರಮ್ಮ ಜಾತ್ರೆ. ಈ ಜಾತ್ರೆಯನ್ನ ನೋಡೋದಕ್ಕೆ, ಕಣ್ತುಂಬ್ಕೊಳ್ಳೋದಕ್ಕೆ ರಾಜ್ಯ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ ಜನ ಬರ್ತಾರೆ. ಅತಿ ಅತಿ ಎತ್ತರದ ಕುರ್ಚುಗಳನ್ನ ಕಣ್ತುಂಬಿಕೊಳ್ತಾರೆ. ಕುರ್ಚುಗಳು ಅಂತಂದ್ರೆ ಒಂದೊಂದು ಅಂತಸ್ತುಗಳು, ಪ್ರತಿಯೊಂದು ಅಂತಸ್ತಿನಲ್ಲೂ ಕೂಡ ಬಣ್ಣ ಬಣ್ಣದ ಬಟ್ಟೆಗಳಿಂದ, ಬಣ್ಣಗಳಿಂದ ಅಲಂಕಾರ ಮಾಡಿರ್ತಾರೆ, ಹೂಗಳಿಂದ ಅಲಂಕಾರ ಮಾಡಿರ್ತಾರೆ. ಹಾಗೆ ಕೆಲವರು ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಾರೆ. ಬೇರೆ ರಾಜ್ಯದವರು ತಮಿಳುನಾಡು, ಆಂಧ್ರದಿಂದ ಅರಿಕೆ ಮಾಡ್ಕೊಂಡು ಜಾತ್ರೆಗೆ ಬರ್ತಾರೆ. ಅಂತವರಿಗೆ KSRTC, BMTC ಬಸ್ನ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡಲಾಗುತ್ತೆ. ಹಾಗೆ ಈ ಬಾರಿಯೂ ಕೂಡ ಅತ್ಯಂತ ಅತ್ಯಂತ ದೊಡ್ಡ ಸಂಭ್ರಮದ ಛಾಯೆ ಇತ್ತು. ಆದ್ರೆ ಆ ಸಂಭ್ರಮದ ಮಧ್ಯೆ ಒಂದು ಸೂತಕದ ವಾತಾವರಣ ಕೂಡ ನಿರ್ಮಾಣವಾಗಿ ಬಿಡ್ತು. ಅದು ಕೂಡ 3 ಜನರ ಸಾವಿನೊಂದಿಗೆ ಈ ಜಾತ್ರೆ ಮುಕ್ತಾಯವಾಗಿರೋದು ಜಾತ್ರೆಗೆ ಒಂದು ಕಪ್ಪು ಚುಕ್ಕೆ ಬಂದಂತಾಯ್ತು. ಇಲ್ಲಿ ಗಾಳಿ ಮತ್ತು ಗುಡುಗು ಸಮೇತ ಮಳೆ ಸ್ಟಾರ್ಟ್ ಆಯ್ತು. ಈ ಒಂದು ತೇರು ಎಳಿಬೇಕಾದಂತ ಸಂದರ್ಭದಲ್ಲಿ ಒಂದು ತೇರು ದೊಡ್ಡ ನಾಗಮಂಗಲಕ್ಕೆ ಸೇರಿದಂತಹ ತೇರು, ಸುಮಾರು 150 ಅಡಿ ಎತ್ತರದ ತೇರು. ಆ ತೇರನ್ನ ಎಳಿತಿದ್ದದ್ದವು ಹಸು ಮತ್ತು ಎತ್ತುಗಳು. ಆ ತೇರು ಎಳೆಯುವಂತ ಸಂದರ್ಭದಲ್ಲಿ ಆ ಹಸುಗಳು ಸಾಮಾನ್ಯವಾಗಿ ಕಾಲು ಆ ಕಡೆ ಅಥವಾ ಈ ಕಡೆ ಇಡಬಹುದು, ಅಥವಾ ಅವುಗಳು ಕರೆಕ್ಟ್ ಆಗಿ ಎಳ್ಕೊಂಡು ಹೋದ್ರು ಕೂಡ ಗಾಳಿ ಗುಡುಗು ಇದ್ದದ್ದ ಕಾರಣ 150 ಅಡಿ ಎತ್ತರದ ತೇರು ಸ್ವಲ್ಪ ಮಟ್ಟಿಗೆ ವಾಲುತ್ತೆ. ಕೊನೆಗೆ ಅದು ಪೂರ್ತಿಯಾಗಿ ವಾಲಿ ಕೆಳಗೆ ಬಿದ್ದು ಬಿಡುತ್ತೆ. ಅಷ್ಟರಲ್ಲಿ ಅಲ್ಲಿದ್ದಂತಹ ಜನರು ಚಲ್ಲಾಪಿಲ್ಲಿಯಾಗಿ ಸಿಕ್ಕ ಸಿಕ್ಕ ಜಾಗಕ್ಕೆ ಓಡಿ ಹೋಗೋದಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಆ ಒಂದು ತೇರಿನ ಅಡಿಯಲ್ಲಿ ಸಿಕ್ಕಿ ಸಾವನ್ನಪ್ಪುತ್ತಾರೆ. ಓರ್ವ ಯುವಕ ಇತ್ತೀಚೆಗಷ್ಟೇ ಎಂಜಿನಿಯರಿಂಗ್ ಪದವಿಯನ್ನ ಪಡ್ಕೊಂಡು ಏನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಟ್ರೈನಿಂಗ್ ಪೀರಿಯಡ್ ನಲ್ಲಿ ಇರ್ತಾರೆ. ಈತನಿಗೆ 6 ತಿಂಗಳ ನಂತರ ಆ ಕೆಲಸ ಪರ್ಮನೆಂಟ್ ಆಗಿ ಆಗೋದ್ರಲ್ಲಿ ಇರುತ್ತೆ. ಹಾಗೆ ಈತ ಇನ್ಸ್ಟಾಗ್ರಾಮ್ ಅನ್ನ ನೋಡ್ಕೊಂಡು ಈ ಒಂದು ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ತಾನು ಕೂಡ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಅತಿಯಾಗಿ ದೇವರನ್ನ ನಂಬಿಕೊಂಡು ಈ ಒಂದು ಜಾತ್ರೆಯಲ್ಲಿ ಬಂದಿರ್ತಾರೆ. ಆದ್ರೆ ಆತನಿಗೆ ತನ್ನ ಸಾವು ಈ ಜಾತ್ರೆನಲ್ಲಿ ಆಗುತ್ತೆ ಅನ್ನುವಂತಹ ಯಾವುದೇ ಒಂದು ಸೂಚನೆಯೂ ಕೂಡ ಇರಲ್ಲ. ದೇವರನ್ನ ನಂಬಿ ದೇವರನ್ನ ಕಣ್ತುಂಬ್ಕೊಳ್ಳೋದಕ್ಕೆ, ಜಾತ್ರೆಯನ್ನ ಸೊಗಸನ್ನ ನೋಡಿ ಹೋಗೋದಕ್ಕೆ ಬಂದಂತವನು ಕೊನೆಗೆ ದೇವರ ಪಾದವನ್ನೇ ಸೇರಿ ಬಿಡ್ತಾನೆ ಆ ಎಂಜಿನಿಯರ್ ಪದವೀಧರ. ನಿಜಕ್ಕೂ ಬಹಳ ಬೇಜಾರಿನ ಸಂಗತಿ. ಈಗಿನ ಯುವಕರಿಗೆ ದೇವರು ದಿಂಡ್ರು ಅನ್ನೋದೇನೆ ಅಥವಾ ಸಂಪ್ರದಾಯ ಅಂದ್ರೇನೆ ದೂರ ಉಳಿದು ಬಿಡುವಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಉದ್ಯೋಗದಲ್ಲಿದ್ದು ವಿದ್ಯಾವಂತನಾಗಿದ್ದು ಕೂಡ ದೇವರನ್ನ ನಂಬಿ ಬಂದಂತವನಿಗೆ ಸಿಕ್ಕ ಉಡುಗೊರೆ ಈ ಸಾವು. ಇದು ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಯಾಕಂದ್ರೆ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ದೇವರನ್ನ ಹೊಣೆಯಾಗಿಸೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪ್ರತಿಷ್ಠೆ ತಮ್ಮದು ಅಥವಾ ತಮ್ಮ ಊರಿನ ಪ್ರತಿಷ್ಠೆಗೋಸ್ಕರ ಅಥವಾ ಅವರ ಒಂದು ಇಮ್ಯಾಜಿನ್ನ ದೊಡ್ಡದು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದಂತಹ ಅವಘಡಗಳಿಗೆ ಕಾರಣರಾದ್ರಲ್ಲ, ಅವರನ್ನ ನಾವು ಇಲ್ಲಿ ಹೊಣೆಗಾರನನ್ನಾಗಿ ಮಾಡ್ಬೇಕಾಗತ್ತೆ ಅಂತ. ಅದನ್ನ ಬಿಟ್ಟು ನಾವು ದೇವ್ರು ಹಿಂಗ್ ಮಾಡ್ಬಿಟ್ರು ಅಥವಾ ದೇವಸ್ಥಾನಕ್ಕೆ ಹೋದವ್ರಿಗೆ ಹೀಗ ಆಗ್ಬಿಡ್ತು ಅಂತಂದ್ರೆ ಅದು ನಿಜಕ್ಕೂ ತಪ್ಪಾಗತ್ತೆ. ಇಲ್ಲಿ ದೊಡ್ಡನಾಗಮಂಗಲದ ಒಂದು ತೇರು ಕೆಳಗೆ ಉರುಳು ಬಿದ್ದು 3 ಜನರ ಸಾವಾಗುತ್ತೆ. ಹಾಗೆ ರಾಯಸಂದ್ರದ ಕುರ್ಚುಗಳು ಕೂಡ ನೆಲಕ್ಕೆ ಉರುಳುತ್ತೆ. ಇದೇ ರೀತಿಯಾಗಿ ಲಾಸ್ಟ್ ಟೈಮ್ 2024 ಕೂಡ ಇದೇ ರೀತಿಯಾದಂತಹ ಅವಘಡ ಸಂಭವಿಸಿತ್ತು. ಅದು ಯಾವ ರೀತಿಯಾಗಿತ್ತು ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯ ಸಾವು ನೋವುಗಳು ಕೂಡ ಆಗಲಿಲ್ಲ. ಕಳೆದ ವರ್ಷ ಹೀಲಲಿಗೆ ಅನ್ನುವಂತಹ ಒಂದು ಊರಿಗೆ ಸಂಬಂಧಪಟ್ಟಂತಹ ತೇರು ಹೀಲಲಿಗೆ ಗ್ರಾಮದಿಂದ ಹೊರಟಿದ್ದಂತಹ 120 ಅಡಿ ಎತ್ತರದ ತೇರು ಆಯತಪ್ಪಿ ನೆಲಕ್ಕುರುಳಿ ಬಿತ್ತು. ಯಾವುದೇ ದುಷ್ಪರಿಣಾಮಗಳು, ಸಾವು ನೋವುಗಳು ಕೂಡ ಆಗಿರ್ಲಿಲ್ಲ. ಹಾಗೆ ಈ ವರ್ಷ ಆಗಿರುವಂತಹ ಸಾವು ನೋವಿನಿಂದ ಇದು ಜಾತ್ರೆಗೆ ಒಂದು ರೀತಿ ಕಪ್ಪು ಚುಕ್ಕಿ ಆಯ್ತು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.